ಚಾರ್ಮಾಡಿ ಘಾಟಿಯಲ್ಲಿ ಮುಂದುವರಿದ ಕಾಡಾನೆಯ ತಿರುಗಾಟ, ಆತಂಕದಲ್ಲಿ ಪ್ರಯಾಣಿಕರು, ಅರಣ್ಯ ಇಲಾಖೆಯಿಂದ ಕಾರ್ಯಾಚರಣೆ. ಕಳೆದ ಒಂದು ವಾರದಿಂದ ಒಂಟಿ ಸಲಗವೊಂದು ಚಾರ್ಮಾಡಿ ಘಾಟಿಯಲ್ಲಿ ನಿರಂತರವಾಗಿ ತಿರುಗಾಟ ನಡೆಸುತ್ತಿದ್ದು, ಘಾಟಿಯ ಮೂಲಕ ಪ್ರಯಾಣಿಸುತ್ತಿರುವವರಲ್ಲಿ ಆತಂಕ ಮೂಡಲು ಕಾರಣವಾಗಿದೆ. ಶನಿವಾರ ಮಧ್ಯಾಹ್ನದ ವೇಳೆ ಕಾಡಾನೆ ಚಾರ್ಮಾಡಿ ಘಾಟಿಯ 8ನೇ ತಿರುವಿನ ಸಮೀಪ ಕಾಣಿಸಿಕೊಂಡಿದ್ದು, ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತು. ಯಾವುದೇ ಭಯವಿಲ್ಲದೆ ಒಂಟಿ ಸಲಗ ರಸ್ತೆಯಲ್ಲಿಯೇ ತಿರುಗಾಟ ನಡೆಸುತ್ತಿದೆ. ಕಳೆದ ಸೋಮವಾರದಿಂದ ಬುಧವಾರದವರೆಗೆ ಚಾರ್ಮಾಡಿ ಘಾಟಿಯ 1ನೇ ತಿರುವಿನಿಂದ 9ನೇ ತಿರುವಿನವರೆಗೆ ವಿವಿಧೆಡೆ ಕಾಡಾನೆ ಕಾಣಿಸಿಕೊಂಡಿತ್ತು. ಒಂಟಿ ಸಲಗ ವಾಹನ ಸವಾರರಿಗೆ ಯಾವುದೇ ದಾಳಿ ಮಾಡದಿದ್ದರೂ ಆನೆಯನ್ನು ನೋಡಿ ಭಯಗೊಂಡು ಹಲವು ಅಪಘಾತಗಳು ಸಂಭವಿಸಿದ್ದವು. ರಾತ್ರಿಯ ವೇಳೆಯಂತೂ ಚಾರ್ಮಾಡಿ ಘಾಟಿಯಲ್ಲಿ ವಾಹನ ಸವಾರರು ಓಡಾಟ ನಡೆಸಲು ಭಯಪಡುವಂತಹ ವಾತಾವರಣ ನಿರ್ಮಾಣವಾಗಿದೆ. ನಿರಂತರವಾಗಿ ಕಾಡಾನೆ ಘಾಟಿಯಲ್ಲಿ ತಿರುಗಾಟ ನಡೆಸುತ್ತಿರುವ ಬಗ್ಗೆ ದೂರುಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಗಸ್ತು ಕಾರ್ಯಾಚರಣೆಯನ್ನು ಕಳೆದ 2 ದಿನಗಳಿಂದ ಆರಂಭಿಸಿದ್ದಾರೆ. ಇಲಾಖಾಧಿಕಾರಿಗಳು ಗಸ್ತು ನಡೆಸಿದ ಗುರುವಾರ ಹಾಗೂ ಶುಕ್ರವಾರ ಕಾಡಾನೆ ಎಲ್ಲಿಯೂ ಕಾಣಿಸಿಕೊಂಡಿರಲಿಲ್ಲ. ಆದರೆ ಇದೀಗ ಶನಿವಾರ ಮಧ್ಯಾಹ್ನದ ವೇಳೆಗೆ ಕಾಡಾನೆ ಮತ್ತೆ ಕಾಣಿಸಿಕೊಂಡಿದೆ. ಮಧ್ಯಾಹ್ನದ ವೇಳೆ 8ನೇ ತಿರುವಿನಲ್ಲಿ ಕಾಣಿಸಿಕೊಂಡ ಕಾಡಾನೆಯಿಂದಾಗಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ವಾಹನ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತು. ದಟ್ಟವಾದ ಅರಣ್ಯದ ನಡುವೆ ಚಾರ್ಮಾಡಿ ಘಾಟಿ ರಸ್ತೆ ಸಾಗುತ್ತಿದೆ. ಆಗಾಗ ರಸ್ತೆಯಲ್ಲಿ ಕಾಣಿಸಿಕೊಳ್ಳುವ ಕಾಡಾನೆ ಬಳಿಕ ಅರಣ್ಯದತ್ತ ಸರಿಯುತ್ತಿದೆ. ಚಾರ್ಮಾಡಿ ಘಾಟಿಯ 9ನೇ ತಿರುವಿನ ಸಮೀಪ ಬಾಂಜಾರುಮಲೆ ರಸ್ತೆಯ ಬದಿಯಲ್ಲಿಯೇ ಕಾಡಾನೆ ಹೆಚ್ಚು ಕಾಣಿಸಿಕೊಳ್ಳುತ್ತಾ ಇದೆ. ಘಾಟಿಯಲ್ಲಿ ಈ ಹಿಂದೆಯೂ ಕಾಡಾನೆಗಳು ಕಾಣಿಸಿಕೊಳ್ಳುತ್ತಿದ್ದವು. ಆದರೆ ಈ ಒಂಟಿ ಸಲಗ ಮಾತ್ರ ಇದೇ ಪ್ರದೇಶವನ್ನು ಆವಾಸ ಸ್ಥಾನವಾಗಿ ಸ್ವೀಕರಿಸಿಕೊಂಡ ರೀತಿಯಲ್ಲಿ ಇಲ್ಲೇ ಸುತ್ತಾಡುತ್ತಿದೆ. Belthangady ವಲಯ ಅರಣ್ಯಾಧಿಕಾರಿಯವರ ಮಾರ್ಗದರ್ಶನದಲ್ಲಿ ಅರಣ್ಯ ಇಲಾಖೆಯ ತಂಡ ಇದೀಗ ಚಾರ್ಮಾಡಿ ಘಾಟಿಯಲ್ಲಿ ಗಸ್ತು ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಶನಿವಾರ ಘಾಟಿಯಲ್ಲಿ ಕಾಡಾನೆ ಇರುವ ಬಗ್ಗೆ ಮಾಹಿತಿ ತಿಳಿದ ತಕ್ಷಣವೇ ಅರಣ್ಯ ಇಲಾಖೆಯ ತಂಡ ಅತ್ತ ಧಾವಿಸಿದೆ. ಆದರೆ ಆ ವೇಳೆಗೆ ಕಾಡಾನೆ ಮತ್ತೆ ಅರಣ್ಯವನ್ನು ಸೇರಿತ್ತು. ಅರಣ್ಯ ಇಲಾಖೆಯ ಗಸ್ತು ಕಾರ್ಯಾಚರಣೆ ಮುಂದಿನ ದಿನಗಳಲ್ಲಿಯೂ ಮುಂದುವರಿಯಲಿದೆ. ಆದರೆ ಯಾವ ಕ್ಷಣದಲ್ಲಿಯೂ ಕಾಡಾನೆ ಚಾರ್ಮಾಡಿ ಘಾಟಿಯ ರಸ್ತೆಯಲ್ಲಿ ಕಾಣಿಸಿಕೊಳ್ಳುವ ಅಪಾಯವಿದ್ದು, ಘಾಟಿಯ ಮೂಲಕ ಸಂಚರಿಸುವವರು ಎಚ್ಚರ ವಹಿಸಬೇಕಾದ ಅಗತ್ಯವಿದೆ.